ಅರಿವು ಮೂಡಿಸೋ ಕಾರ್ಯಕ್ರಮಗಳು ಇಟ್ಕೊಂಡಿದ್ವಿ. ಅದರಲ್ಲಿ ಯಾವ್ದು ಯಾವ ರೀತಿ ರಸ್ತೆ ಸ- ಸುರಕ್ಷತೆನ ಕಾಪಾಡ್ಕೊಳ್ಬೇಕು ಮತ್ತೆ ಅದರದೊಂದು ಸಿಗ್ನಲ್ಗಳನ್ನ ಯಾವ ರೀತಿ ಫಾಲೋ ಮಾಡಬೇಕು, ಹೆಲ್ಮೆಟ್ಗಳನ್ನು ಯಾವ ರೀತಿ ಧರಿಸಬೇಕು ಹಾಗೂ ಏನು ಒಬ್ಬ ನಾ- ನಾಗರಿಕನಾಗಿ ಯಾವ ರೀತಿ ರಸ್ತೆ ಸುರಕ್ಷತೆಯಲ್ಲಿ ಪಾಲ್ಗೊಳ್ಳಬೇಕು, ರಸ್ತೆಯಲ್ಲಿ ಚಟುವಟಿಕೆಗಳಲ್ಲಿ ತೊಡ್ಕೊಳ್ಬೇಕು. ಹಾಗಾಗಿ ಇನ್ನಿತರ ಉಪಯುಕ್ತ ಮಾಹಿತಿಗಳನ್ನು ನಾವು ಶಾಲಾ ಮಕ್ಕಳಿಗೆ ಮತ್ತೆ ಡ್ರೈವಿಂಗ್ ಸ್ಕೂಲ್ ಆಪರೇಟರ್ಸ್ಗೆ ಮತ್ತೆ ಚಾಲಕರಿಗೆ, ಆಟೋ ರಿಕ್ಷಾ ಚಾಲಕರಿಗೆ, ಇವರುಗಳಿಗೆ ನಾವು ನೀಡಿದ್ದೀವಿ, ಅರಿವು ಮೂಡಿಸಿದ್ದೀವಿ. ಹಾಗಾಗಿ ಇದನ್ನ ಆ, ವ- ಮಾಸಾಚರಣೆ ಕಂಟಿನ್ಯೂಸ್ ಆಗಿ ನಡೀತಾ ಇರುತ್ತೆ. ಆ, ಮಾಸ ಒಂದೇ ಇರೋದಿಲ್ಲ, ಬಟ್ ಎಲ್ಲ ದಿನನೂ ನಾವು ಕಂಟಿನ್ಯೂಸ್ ಆಗಿ ಮಾಡ್ತೀವಿ. ನಿರ ನಿರಂತರ ಪ್ರಕೃತಿ ಇರ್ತದೆ. ಇದು ಎಜುಕೇಶನಲ್ ಪ್ರೋಗ್ರಾಮ್ ಆಗಿ ನಾವು ಕನ್ಸಿಡರೇಷನ್ ಮಾಡಬೇಕಾಗ್ತದೆ. ಎವ್ರಿ ಸ್ಕೂಲ್ ಮತ್ತೆ ಕಾಲೇಜಸ್ ಇದು ಇದನ್ನ ಕಂಪಲ್ಸರಿಯಾಗಿ ಭಾಗವಹಿಸಿ ಅವ್ರ ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಅವರು ರಸ್ತೆನಲ್ಲಿ ಓಡಾಡಬೇಕು, ಸುರಕ್ಷಿತೆಯಾಗಿ ಅವರು ಯಾವ ರೀತಿ ವಾಹನಗಳನ್ನು ಚಾಲನೆ ಮಾಡಬೇಕು, ಎಲ್ಲ ರೀತಿ ಮಾಹಿತಿಗಳನ್ನು ಅವರು ಶಾಲೆಗಳಲ್ಲಿ ಮತ್ತು ಸ್ಕೂಲ್ ಕಾಲೇಜ್ಗಳಲ್ಲಿ ನೀಡಬೇಕು ಅಂತ ನಾವು ವಿನಂತಿ ಮಾಡ್ಕೊತಾ ಇದ್ದೀವಿ. ಹಾಗೂ ಪೋಷಕರಲ್ಲಿ ವಿನಂತಿ ಏನಂತ ಹೇಳಿದ್ರೆ, ಮಕ್ಕಳುಗಳಿಗೆ ಗಾಡಿ ಕೊಡೋಕ್ಕಿಂತ ಮುಂಚೆ ಅವರಿಗೆ ಡಿ ಎಲ್ ಕಂಪಲ್ಸರಿ ಆಗಿದೆಯಾ, ಆ ಡಿ ಎಲ್ ಅವರು ಬಳಸ್ಕೊಂಡು ಆ, ಗಾಡಿನ ಚ- ನೀಟಾಗಿ ಚಾಲನೆ ಮಾಡ್ತಾರ ಅನ್ನೋದನ್ನ ಅವರು ಮನಗೊಂಡ್ಬೇಕಾಗ್ತದೆ. ಆಮೇಲೆ ಜುವೆನೈಲ್ ಆಕ್ಟ್ ಬಂದು ಹದಿನಾರರಿಂದ ಹದಿನೆಂಟು ವರ್ಷದ ಮಕ್ಕಳಿಗೆ ಇಂಪ್ಲಿಮೆಂಟೇಷನ್ ಆಗ್ತದೆ. ಅದರಲ್ಲಿ ಯಾವುದೇ ರೀತಿ ತಪ್ಪು ಕಂಡು ಬಂದಲ್ಲಿ, ಯಾವುದೇ ಅಫೆನ್ಸ್ ಆದ್ರೂ ಅದಕ್ಕೆ ಪೋಷಕರೇ ನೇರವಾಗಿ ಹೊಣೆಗಾರರಾಗಿರ್ತಾರೆ. ಹಾಗಾಗಿ ಅದಕ್ಕೆ ದಂಡ ಬಂದು ಇಪ್ಪತ್ತೈದು ಸಾವಿರ ಕೂಡ ಇದೆ. ಆಮೇಲೆ ಆರು ತಿಂಗಳು ಇಂಪ್ರಿಸನ್ಮೆಂಟ್ ಆಗುವ ಅವಕಾಶನೂ ಇದೆ. ಬೋತ್ ಎರಡು ಕೂಡ ಆಗ್ತದೆ. ಹಾಗಾಗಿ ಸುರಕ್ಷಿತವಾಗಿ ಮಕ್ಕಳನ್ನ ಆ, ಗಾಡಿಗಳನ್ನ ಚಲಾವಣೆ ಮಾಡಬೇಡಿ. ಒಂದು ಆ, ಹದಿನೆಂಟು ಆಗೋ ವರ್ಷ ಆಗುವವರೆಗೆ ಮತ್ತು ಲೈಸೆನ್ಸ್ ತಗೊಳ್ಳೋವರೆಗೆ ಗಾಡಿಗಳನ್ನ ದಯವಿಟ್ಟು ಓಡ್ಸಕ್ಕೆ ಹೋಗಿ.
ಆ, ಈ ದಿನ ನಾವು ಇಲ್ಲಿ ನಡೆದಿರ್ತಕ್ಕಂಥ ಒಂದು ಮಾಸಾಚರಣೆ, ರ- ರಸ್ತೆ ಸುರಕ್ಷತಾ ಮಾಸಾಚರಣೆ ಅಂಗವಾಗಿ ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದು. ನಮಗೆ ಮುಖ್ಯ ಅತಿಥಿಯಾಗಿ ಇಲ್ಲಿ ಆಗಮಿಸಿದ್ದು ನನಗೆ ಭಾರಿ ಸಂತೋಷವಾಗಿದೆ. ಈ ಥರ ಪ್ರತಿ ವರ್ಷ ಮಾಡ್ತಾರೆ ಅನ್ನೋದು ಸರಿ, ನಿಜ. ಆದರೆ ಇನ್ನೊಂದು ಎಕ್ಸ್ಟೆಂಡೆಡ್ ಹೇಳಬೇಕು ಅಂತಂದರೆ, ಈ ಸಾರಿ ಹೆಲ್ತ್ ಕ್ಯಾಂಪು ಮತ್ತು ಮಕ್ಕಳಿಗೆ ಇನ್ವಾಲ್ವ್ಮೆಂಟ್, ಮಕ್ಕಳ ಇನ್ವಾಲ್ವ್ಮೆಂಟ್ ಜಾಸ್ತಿ ಆಗಿರೋದ್ರಿಂದ ಇನ್ನು ಮುಂದೆ ಬರುವಂಥದ್ದು ಆ, ವರ್ಷಗಳಲ್ಲೂ ಇನ್ನ ಇನ್ನ ಅತಿ ಜಾಸ್ತಿ ಸ್ಟೂಡೆಂಟ್ಸು, ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಬರಮಾಡಿಕೊಂಡು ಈ ಥರ ಕಾರ್ಯಕ್ರಮಗಳನ್ನು ನಡೆಸಬೇಕು ಅಂತ ನಮ್ಮ ಆ, ರಸ್ತೆ ಸಾರಿಗೆ ಸಂಸ್ಥೆಯವರಿಗೆ, ಪರ್ಟಿಕ್ಯುಲರ್ ಆಗಿ ನಮ್ಮ ಆಫೀಸರ್, ನಮ್ಮ ದೀಪಕ್ ಸರ್ಗೆ I humbly request such programs. ಇದು ಒಂದು ಈ ಮಾಸಾಚರಣೆ ಅಂದ್ಬಿಟ್ಟು ಈ ತಿಂಗಳಿಗೆ ಮಾತ್ರ ನಿಲ್ಲಿಸಬಾರ್ದು. ಬರುವಂಥ ಈ ಇಡೀ ವರ್ಷ ಪೂರ್ತಿ ಇವರು ಆಗಾಗ ಒಂದೊಂದು ತಿಂಗಳಿಗೊಮ್ಮೆ ಅಥವಾ ಹದಿನೈದು ದಿನಕ್ಕೊಮ್ಮೆ ಈ ಥರ ಒಂದು ಕಾರ್ಯಕ್ರಮ ಪರ್ಟಿಕ್ಯುಲರ್ ಆಗಿ ಸ್ಟೂಡೆಂಟ್ಸ್ಗೆ ಇದು ಹಮ್ಮಿಕೊಂಡ್ರೆ ಆ, ಬಹುಶಃ ಸ್ಟೂಡೆಂಟ್ಸ್ಗೆ ಈ ಆ, ರಸ್ತೆ ಸುರಕ್ಷತೆ ಬಗ್ಗೆ ಇನ್ನೂ ಅರಿವು.